ಜಿಲ್ಲೆಯ ಕರಾವಳಿಯಲ್ಲಿ ಕಳೆದ 10 ವರ್ಷಗಳಿಂದ ನಡೆಯುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಚತುಷ್ಪಥ ಕಾಮಗಾರಿ ಅಪೂರ್ಣವಾಗಿರುವ ಬಗ್ಗೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಸಚಿವ ಮಂಕಾಳ್ ವೈದ್ಯ, ನಿಮಗೆ ಮಾನ ಮರ್ಯಾದೆ ಇದೆಯೇ ಎಂದು ಕಿಡಿಕಾರಿದ್ದಾರೆ.
ಕಾರವಾರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಸಭೆಯಲ್ಲಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಅವರು, ಕಾರವಾರದ ಮಾಜಾಳಿಯಿಂದ ಭಟ್ಕಳ ಶಿರಾಲಿ ತನಕ ಚತುಷ್ಪಥ ಹೆದ್ದಾರಿ ಕಾಮಗಾರಿಯನ್ನ ಕಳೆದ 10 ವರ್ಷದಿಂದ ಮಾಡಲಾಗುತ್ತಾ ಇದೆ. ಆದರೆ ಇನ್ನೂ ಕಾಮಗಾರಿ ಪೂರ್ಣವಾಗಿಲ್ಲ. ಅಪೂರ್ಣ ಕಾಮಗಾರಿಯಿಂದ ನಿತ್ಯವೂ ಹೆದ್ದಾರಿಯಲ್ಲಿ ಜನ ಸಾಯುತ್ತಿದ್ದಾರೆ. ಹೆದ್ದಾರಿ ಅಗಲೀಕರಣ ಕಾಮಗಾರಿ ಕೈಗೊಂಡ ಕಂಪನಿ ಸರಿಯಾಗಿ ಕೆಲಸ ಮಾಡುತ್ತಿಲ್ಲ. ಕಾಮಗಾರಿ ಪೂರ್ಣವಾಗದೆ ಶುಲ್ಕ ವಸೂಲಿ ಮಾಡುತ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕಾಮಗಾರಿ ಪೂರ್ಣ ಮಾಡುವುದಕ್ಕೆ ಇನ್ನೂ ಎಷ್ಟು ವರ್ಷ ಬೇಕು ಎಂದು ಪ್ರಶ್ನಿಸಿದ ಅವರು, ಇನ್ನೂ ಯಾಕೆ ಕಂಪನಿ ವಿರುದ್ಧ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಎಂದು ಕೇಳಿದರು.
ನಿಮ್ಗೆ ಈಗೂ ಅಂಡರ್ ಪಾಸ್ ಮಾಡಬೇಕು ಬೇಡವೋ, ಮಾಡೋದಾದ್ರೆ ಯಾರು ಮಾಡೋದು, ಹೇಗೆ ಮಾಡೋದು ಅದನ್ನ ಕೇಳೋದಿಲ್ಲ. ನಾವು ನಿಮಗೆ ಹ್ಯಾಂಡ್ ಓವರ್ ಕೊಟ್ಟಿದ್ದೇವೆ. ಎಲ್ಲಿಂದ? ಕುಂದಾಪುರದಿಂದ ಕಾರವಾರವರೆಗೆ. ಹೌದಲ್ಲ? ಕೊಟ್ಟಿದ್ದಾರೆ ಇಲ್ಲ? ಕೊಟ್ಟಿದ್ದಾರೆ. ಅದನ್ನು ಕ್ಲಿಯರ್ ಅಷ್ಟೇ ನಾನು ಕೇಳೋದು. ಅದು ನೀವು ಮಾಡ್ತೀರೋ ಇಲ್ಲ, ಅದ್ರ ನಂತರ ನಾನು ಮತ್ತೆ ಮುಂದೆ ಬರ್ತೇನೆ. ಆಗ್ತದೆ ಇಲ್ಲ? ಹೆಡ್ ಆಫೀಸಿನಲ್ಲಿ ಇದ್ದವರಿಗೆ ಕರ್ಕೊಂಬನ್ನಿ, ಬರ್ಲಿಕ್ಕೆ ಹೇಳಿ ಅವರಿಗೆ, ಇಲ್ಲ ಹೆಸರು ಕೊಡಿ, ಅಡ್ರೆಸ್ ಕೊಡಿ, ಅವ್ರಿಗೆ ನೋಟಿಸ್ ಮಾಡ್ತೇನೆ, ಅವರಿಗೆ ಕರೆಸ್ತೇನೆ. ನೀವ್ಯಾಕೆ ಬೇಕು? ನೀವ್ಯಾಕೆ ಬೇಕು ನಮಗೆ? ಒಂದಾಯ್ತು. ಭಟ್ಕಳ ಟೌನ್ ಎಷ್ಟು? 9 ವರ್ಷ, 9 ವರ್ಷ ನಿಮಗೆ ನಾವು ಬಿಟ್ಟಿದ್ದೇವೆ. ಈಗಲೇ ನೀವು ವಸೂಲಿ ಮಾಡ್ತಾ ಇದ್ದೇವೆ, ಎಲ್ಲಾ ಕೆಲಸ ಮುಗಿಸಿದ್ದೇವೆ ನಡಿ, ಅದಕ್ಕೂ ನಂದು ಅಭ್ಯಂತರ ಇಲ್ಲ. ನಾವು ಡ್ರೈನೇಜ್ ಮಾಡಬೇಕು, ಸ್ಟ್ರೀಟ್ ಲೈಟ್ ಮಾಡಬೇಕು, ನಮ್ಮ ಕೆಲಸನ ಅದು. ನಮ್ಮ ಕೆಲಸ ಏನ್ರಿ? ನಿಮ್ಮ ಕೆಲಸ ಅದು. ಹೆಡ್ ಆಫೀಸಲ್ಲಿ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಕ್ಲಿಯರೆನ್ಸ್ ಇದು ಹಣ ಕೊಡಬೇಕು.
ಇದಕ್ಕೆ ಉತ್ತರಿಸಿದ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿ, ಜಿಲ್ಲೆಯಲ್ಲಿ ಜಲ್ಲಿ ಸಮಸ್ಯೆ ಉಂಟಾಗಿ ಕಾಮಗಾರಿ ಮಾಡಲು ಸಾಧ್ಯವಾಗುತ್ತಿಲ್ಲ. ಜಿಲ್ಲೆಯ ಎಲ್ಲಿಯೂ ಕಲ್ಲು ಸಿಗುತ್ತಿಲ್ಲ. ಹೀಗಾಗಿ ಕಾಮಗಾರಿ ವಿಳಂಬವಾಗುತ್ತಿರುವುದಾಗಿ ಉತ್ತರಿಸಿದರು. ಇದಕ್ಕೆ ಸಚಿವ ಮಂಕಾಳ ವೈದ್ಯ, ಹೆದ್ದಾರಿ ಪಕ್ಕದಲ್ಲೇ ಸಾಕಷ್ಟು ಜಲ್ಲಿಕಲ್ಲಿನ ರಾಶಿ ಇದೆ, ಅದನ್ನ ಬಳಸಿಕೊಳ್ಳಲು ಆಗುತ್ತಿಲ್ಲ, ಅದನ್ನೇನು ಬೇರೆ ಕಡೆ ಮಾರಾಟ ಮಾಡುತ್ತಿದ್ದೀರಾ ಎಂದು ಪ್ರಶ್ನೆ ಮಾಡಿದರು. ತಕ್ಷಣದಿಂದ ಹೆದ್ದಾರಿ ಬದಿಯಲ್ಲಿರುವ ಎಲ್ಲಾ ಜಲ್ಲಿಗಳನ್ನು ಸೀಜ್ ಮಾಡುವಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು. ಹೆದ್ದಾರಿಯಿಂದಾಗಿ ಯಾವುದೇ ಸಮಸ್ಯೆಯಾದರೂ ಹೆದ್ದಾರಿ ಇಲಾಖೆ ಹಾಗೂ ಕಾಮಗಾರಿ ಗುತ್ತಿಗೆ ಪಡೆದ ಕಂಪನಿ ಹೊಣೆ ಹೊರಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಕೊಡ್ತೀರಾ? ಒಂಚೂರು ಬುದ್ಧಿ ಇಲ್ಲ. ಎಷ್ಟು 10-12 ವರ್ಷ
ಟೆಂಡರ್ ಅಪಾರ್ಟ್ಮೆಂಟ್ ಎಲ್ಲ.
ಎಷ್ಟು ವರ್ಷ ಬೇಕು ಅಂದೆಲ್ಲ ಹೇಳ್ಬಿಡಿ, ಹಾಗೆ ಆಗುದಿಲ್ಲ. ಅಲ್ಲಿ ಫಾಲೋ ಅಪ್ ಮಾಡ್ಬೇಕು, ಇಲ್ಲಾಂದ್ರೆ ನಮ್ಮ ಹತ್ರ ಆದ್ರೂ ಹೇಳ್ಬೇಕು. ನಾನು ಮಂಕಿಡ್ ಫಾಲೋ ಅಪ್ ಮಾಡ್ತಾ ಇದ್ದೆ, ನೀವು ನಗರ ಹೋಗ್ತದೆ ನನಗೆ ಗೊತ್ತಿಲ್ಲ, ಹೇಳಿದ್ರೆ ನೀವು ಬಿಡಿ, ಆದ್ರೂ ನಾನು ಮಂಕಿಡ್ ಮಾಡಿ ಅಂತ ಇದ್ದೆ. ಆಯ್ತು, ನಗರ ಆದ್ರೆ ನಗರ, ಎಲ್ಲಿ ಮಾಡಿ.
38ರಲ್ಲಿ 28 ಅವರ್ ಕೌಂಟ್ ಆಗಿದೆ ಸರ್. ಎಡೆ ಭಾಗದಲ್ಲಿ ಕೋಟಿ ಹೋಗಿದೆ ಸರ್. ಅದು ಕೂಡ ಹೋಗಿದೆ ಸರ್ ಕೋಟಿ. ಕರೆಕ್ಟ್ ಸರ್. ಅದು ಕೆಲಸ ಮುಗಿಯೋದು ಮುಗ್ಮೇಲೆ ಗೊತ್ತಾಗುತ್ತೆ ಸರ್ ಎಷ್ಟು ಪ್ರಾಡಕ್ಟ್ ಉಳಿದ ಆಗುತ್ತೆ ಸರ್. ಅದು ಔಟ್ಪುಟ್ ಎಷ್ಟಾಗುತ್ತೆ ನಮ್ಗೆ ಕೆಲಸ ಮುಗಿದ್ಮೇಲೆ ಗೊತ್ತಾಗುತ್ತೆ ಸರ್. ಅವ್ರಿಗೆ ಫಂಕ್ಷನ್ ಕೊಡೋಕ್ಕಾಗುತ್ತೆ ಸರ್.
ಕೆಲಸ ಮುಗಿದ್ಮೇಲೆ ಹೆಂಗ್ ಗೊತ್ತಾಗ್ತದೆ ನಿಮ್ಗೆ? ಲೈನ್ ಬರುವಾಗ ಎಷ್ಟು ಅಗಲ ಬೇಕು, ಎಷ್ಟು ಉದ್ದ ಬೇಕು ಅಂದ್ರೆ ಗೊತ್ತಾಗುದಿಲ್ವಾ? ಜಾಸ್ತಿನೂ ಆಗುದಿಲ್ಲ. ಯಾರು ಸರ್ವೆ ಮಾಡಿರ್ತಾರೆ ಅವ್ರು ಸರಿ ಇಲ್ಲ ಅಂದ್ರೆ ಮಾತ್ರ ಜಾಸ್ತಿ ಕಡಿಮೆ ಆಗ್ತದೆ, ಇಲ್ಲಾಂದ್ರೆ ಸರಿನೇ ಇರ್ತದೆ. ನೀವು ಇಂಜಿನಿಯರ್ ಅಲ್ಲ ಅಂದ್ರೆ ಅರ್ಥ ಆಗ್ತದೆ. ಹಾಗಾದ್ರೆ ಇನ್ನು ಆಗೋದಿಲ್ಲ. ನಾನು ಮೊದಲೇ ಹೇಳ್ತೀನಿ, ಪ್ರತಿ ಏನು ಮೀಟಿಂಗ್ ಬರೋದು ಬೈಯೋದು ಬಂದ್ ಮಾಡಿದ್ದೇನೆ ನಾನು. ಇರೋದಿದ್ರೆ ಇರ್ಬೇಕು, ಇಲ್ಲ ಅಂದ್ರೆ ಹೋಗ್ಬೇಕು. ಇದ್ರೆ ಕೆಲಸ ಮಾಡು. ಯಾರ್ದು ಒಂದ್ ಕಂಪ್ಲೇಂಟ್ ಇಲ್ಲದೆ ಈ ಜಿಲ್ಲೆಯಲ್ಲಿ ಅಥವಾ ಅವ್ರ ತಾಲೂಕಲ್ಲಿ ಕಂಪ್ಲೇಂಟ್ ಇಲ್ಲದೆ ಕೆಲಸ ಮಾಡುವಂಗಿದ್ರೆ ಇರಿ, ಇಲ್ಲ ಅಂದ್ರೆ ಹೋಗಿ. ಕೊರತೆ ಇದೆ, ನಮ್ ಗಮನಕ್ಕೆ ತನ್ನಿ, ನಾನು ಸರಿ ಮಾಡಿಸ್ತೇನೆ. ಅದ್ ಬಿಟ್ಕೊಂಡು ನಿಮ್ಗೆ ಹೇಳ್ಕೊಂಡು ಕೂತ್ಕೊಳ್ಳೋದು, ಮೀಟಿಂಗ್ ಬರ್ಕೊಂಡು ಬೈಕೊಂಡು ಕೂತ್ಕೊಳ್ಳೋಕೆ ನಮಗೂ ಬೇರೆ ಕೆಲಸ ಇದೆ, ಇದೇ ಕೆಲಸ ಅಲ್ಲ. ನಿಮ್ಮ ಅಗತ್ಯನೂ ಇರುವುದಿಲ್ಲ ನಮ್ಗೆ. ಡಿಸೆಂಬರ್ ಲಾಸ್ಟ್ ಕೊಟ್ಟಿದ್ರಿ, ಡಿಸೆಂಬರ್ ಒಳಗೆ ಎಲ್ಲ ಎಲ್ಲ ಕೆಲಸ ಮುಗಿಸಿ ನನ್ನ ಗಮನಕ್ಕೆ ತರುವಂಗ್ ಮಾಡಿ ಅಷ್ಟೇ ಕೆಲಸ. ಬಾಕಿ ಏನಾದ್ರು ಇದ್ರೆ ಹೇಳಿ, ಏನಾದ್ರು ಸಮಸ್ಯೆ ಇದೆಯಾ ಹೇಳಿ. ಅವರು ನಮ್ಮ ಹತ್ರ ಯಾವಾಗೂ ಕೇಳ್ತಾರೆ, ನಿಮ್ ಮಿನಿಸ್ಟ್ರು, ನಮ್ಮ ಮಿನಿಸ್ಟ್ರು ಜಾರ್ಜ್ ಅವರು ಏನ್ ಬೇಕ್ರಿ ಉತ್ತರ ಕನ್ನಡಕ್ಕೆ ಅಂತ, ಏನ್ ಆಗ್ಬೇಕು ಕೇಳ್ತಾರೆ. ಅಷ್ಟು ಒಳ್ಳೆ ಕೆಲಸ ಮಾಡೋರು ಇದ್ದಾರೆ, ಅದನ್ನು ಉಪಯೋಗ ತಗೊಳ್ಬೇಕಲ್ಲ. ಮತ್ತೆ ಒಂದು ಪ್ರಾಜೆಕ್ಟ್ ಇದು ಮಾಡಿದ್ದಾರೆ ಮೊನ್ನೆ, 8,000 ಕೋಟಿ ಇದಾರೇನ್ರಿ KPC. ನಮ್ಗೆ ಏನೇನ್ ಬೇಕು ನಮ್ ಜಿಲ್ಲೆಗೆ, ನಮ್ ತಾಲೂಕಿಗೆ ಏನ್ ಬೇಕು ಅಂದ್ರೆ ಕೇಳಲಿಕ್ಕೆ ಅಷ್ಟು ಕೆಲಸ ಮಾಡ್ತೀನಿ ನಾನು.
Canara Plus News, Karwar.